ಅನಿವಾರ್ಯವಾಗಿ ಆ ಶಿವನಿಂದ ಶಾಪವನ್ನು ಪಡೆದುಕೊಂಡಿರ್ತಕ್ಕಂಥ ಆ ಸರ್ಪ ಕಣ್ಣಲ್ಲಿ ನೀರನ್ನು ಹಾಕ್ತಾ ಕೈಲಾಸವನ್ನು ಬಿಟ್ಟು ಭೂಮಿಗೆ ಬರ್ತದೆ. ಅದು ಯಾವ ಭೂಮಿ ಅಂದ್ರೆ ಭರತ ಭೂಮಿ, ಭಾರತ ದೇಶ. ನಿಜವಾಗಿಯೂ ಕೂಡ ಭಾರತ ದೇಶ ಬಹಳ ಪವಿತ್ರವಾಗಿರ್ತಕ್ಕಂಥ ದೇಶ. ಇಲ್ಲಿ ಅನೇಕ ದೇವಸ್ಥಾನಗಳು, ಅನೇಕ ಮತಗಳು, ಅನೇಕ ಪಂಥಗಳು, ಅನೇಕ ಕವಿಗಳು, ಅನೇಕ ಸಂತರು, ಶರಣರು, ಸದ್ದು ಸಾಧುಗಳು, ಸತ್ಪುರುಷರು ತಿರುಗಾಡ್ತಕ್ಕಂಥ ಭೂಮಿ ಇದು. ಬಿಸ್ಮಿಲ್ಲಾ ಖಾನ್ ಹೆಸರು ಕೇಳಿರಿ ನೀವು, ಅದ್ಭುತವಾಗಿರ್ತಕ್ಕಂಥ ಶಹನಾವಾದಕರು, ಶಹನಾಯಿ ವಾದಕರು. ಒಂದ್ಸಲ ಕಾಶಿಯೊಳಗೆ ಶಹನಾಯಿ ವಾದನ ಮಾಡ್ತಿದ್ರಂತ. ಒಂದೂವರೆ ಎರಡು ತಾಸು ಶಹನಾಯಿ ಬಾರಿಸಿದ ಮೇಲೆ ಆ ಶಹನಾಯಿ ವಾದನ ಕೇಳಲಿಕ್ಕೆ ಅಮೇರಿಕದ ಒಬ್ಬ ಮನುಷ್ಯ ಕುಂತಿದ್ನಂತ, ಕೋಟ್ಯಾಧೀಶ ಅಮೇರಿಕದವ. ಅವರೆಲ್ಲ ಬಾರಿಸೋದಾದ್ಮೇಲೆ ಬಿಸ್ಮಿಲ್ಲಾ ಖಾನ್ ಹತ್ರ ಬಂದ್ರಂತ, ಸ್ವಾಮಿ ತಾವು ಭಾಳ ಚಂದ ಬಿಸ್ ಶಹನಾಯಿ ಬಾರಿಸಿದ್ರಿ, ಭಾಳ ಚಂದ ಬಾರಿಸಿದ್ರಿ, ಭಾಳ ಖುಷಿ ಆಯಿತು, ನಿಮಗೆ ಎಷ್ಟು ರೊಕ್ಕ ಬೇಕು ಹೇಳಿ ನಿಮ್ಗೆ ಖರೀದಿ ಮಾಡ್ತೀನಿ ಅಂದಂತ. ಬಿಸ್ಮಿಲ್ಲಾ ಖಾನ್ ಹೇಳಿದ್ರಂತ, ನನಗೂ ಅಮೇರಿಕಕ್ಕೆ ಬರ್ಬೇಕಂತ ಆಸೆ ಅದ, ನನ್ನ ರೇಟ್ ಆಮೇಲೆ ಹೇಳ್ತೀನಿ, ನನ್ನ ಸಂಗಟ ಇನ್ನ ಎರಡು ಸಾಮಾನು ತೊಗೊಂಬರ್ತೀನಿ, ಅದ್ರ ರೊಕ್ಕ ನೀನೇ ಕೊಡ್ಬೇಕಂದ ನಾವು. ಇನ್ನ ಎರಡು ಸಾಮಾನು ತೊಗೊಂಬರ್ತೀನಿ, ನನ್ನ ನನ್ನ ಸಂಗಟ ಅದ್ರನ್ನು ಖರೀದಿ ಮಾಡ್ಬೇಕು ನೀನು. ಏನಂದ್ರೆ ಕಾಶಿ ಗಂಗೆಯನ್ನು ಖರೀದಿ ಮಾಡ್ಬೇಕು. ಕಾಶಿಯಲ್ಲಿರ್ತಕ್ಕಂಥ ಗಂಗೆಯನ್ನ, ಕಾಶಿಯಲ್ಲಿರ್ತಕ್ಕಂಥ ವಿಶ್ವನಾಥನನ್ನ ಅಮೇರಿಕಕ್ಕೆ ಕರ್ಕೊಂಬರ್ತೀನಿ, ಅದ್ರ ರೇಟ್ ಹೇಳ್ಕೊಡೋಣಂತ. ಅಂದ್ರೆ ಈ ದೇಶದ ಮೇಲೆ ಇರ್ತಕ್ಕಂಥ ಪ್ರೀತಿ. ಕಾಶಿ ವಿಶ್ವನಾಥನನ್ನ, ಗಂಗೆಯನ್ನ ಅಮೇರಿಕಕ್ಕೆ ಕರ್ಕೊಂಬರ್ತೀನಿ ಅಂತೀನಿ ಎಂದೆ ಅಂದ್ರೆ ನಿನ್ನ ಸಂಘಟನಾ ಬರ್ತೀನಿ. ನಮ್ಮ ಭಾರತ ದೇಶದ ಎಲ್ಲವನ್ನು ಖರೀದಿ ಮಾಡಬಹುದು, ಆದರೆ ಭಾರತ ದೇಶದ ಸಂಸ್ಕೃತಿಯನ್ನು ಯಾರಿಂದ ಖರೀದಿ ಮಾಡ್ಲಿಕ್ಕಾಗಂಗಿಲ್ಲ. ಅದಕ್ಕೋಸ್ಕರವಾಗಿ ಬ್ರಿಟಿಷರು ನಮ್ಮ ದೇಶದ ಸಂಸ್ಕಾರ ಸಂಸ್ಕೃತಿಯನ್ನು ನಮಗೆ ಬಿಟ್ಟು ಹೋದ್ರು ಅವರು. ಅಲ್ಲಿ ಹಾವಾಗಿ ಹರಿತಾ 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 ಬರ್ತಾನ, ಭಾರತ ದೇಶಕ್ಕೆ ಬರ್ತದ ಸರ್ಪ, ಬಂದು ಕನ್ನಡ ನಾಡಿಗೆ ಬರ್ತದ. ಅಲ್ಲಿ ದಾರ್ಯಾಗ ಹೋಗೋ ಟೈಮ್ನಾಗ ಯಪ್ಪ ಹಾವು ಬಂತು, ಯಾರೋ ಕಲ್ಲು ತೊಗೊಂಡು ಹೊಡೆಯೋದು, ಮೈ ತುಂಬ ರಕ್ತ ಬರೋದು, ಒದ್ದಾಡೋದು ಒದ್ದಾಡೋದು, ಹಾ ಹಾ ಅಂತ ಕಲ್ಲಿನೇಟು ಬಿದ್ದುಗಳನ್ನೇ ನಂದಿ ಅಂತಿತ್ತಂತ. ಯಾಕಂದ್ರೆ ನಂದಿ ಅವನ ಗೆಳೆಯ ಹೇಳ್ಯಾನ ಅಲ್ಲಿಗೆ ಹೋಗಂತ, ಅವನ ಬಾಯಾಗ ಶಿವ ಅಂತ ಬರೋಲ್ತು. ಎಲ್ಲಿಯ ತನಕ ಈ ನಾಲಿಗೆ ಮೇಲೆ ಶಿವನ ಹೆಸರು ಬರಂಗಲ್ಲ, ಅಲ್ಲಿ ತನಕ ನಮಗೆ ಕೈಲಾಸದ ಸ್ಥಾನ ಸಿಗಂಗಿಲ್ಲ. ನಾಲಿಗೆ ಇರುವುದು ಶಿವನಾಮ ಸ್ಮರಣೆ ಮಾಡಲು.
ಮತ್ತಾರೋ ಕಲ್ಲಿಂದ ಹೊಡೆದರು, ಮೈ ತುಂಬ ರಕ್ತ ಆಯ್ತು. ಸಾಯಂಗಿಲ್ಲ, ನಿನಗೆ ಸಾವಿಲ್ಲ ಅಂತ ಹೇಳೇನ ಪರಮಾತ್ಮ. ಪ್ರತಿ ದಿವಸವೂ ಕೂಡ ಕಟ್ಟಿಗೆ ಏಟು, ಪ್ರತಿ ದಿವಸವೂ ಕೂಡ ಹೊಡೆತದ ಮೇಲೆ ಹೊಡೆತ ತಿನ್ಕೋ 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 ತುಡ್ಕ್ಯಾಡ್ಕೋಂತ ಕನ್ನಡ ನಾಡಿಗೆ ಬರ್ತದ ಹಾವು. ಹರ್ಗ ಹರಿದಾಡ್ಕೋಂತ ಹರಿದಾಡ್ಕೋಂತ ಕನ್ನಡ ನಾಡಿಗೆ ಬಂತ ಹಾವು ಸರ್ಪ, ಕೈಲಾಸದಿಂದ ಶಿವನಿಂದ ಶಾಪವನ್ನು ಪಡೆದು. ಹಾವಿನ ಬಳಿ ಒಂದು ಗುಣ ಅದ, ಗೊತ್ತಿರಲಿ, ಇದು ವಿಜ್ಞಾನದ ಮಾತು ಹೇಳ್ತೀನಿ, ಮಕ್ಕಳೆಲ್ಲ ಅದರ ಗೊತ್ತಿರ್ಬೇಕು. ಒಂದು ಹಾವು ಒಂದ್ಸಲ ಗರ್ಭವನ್ನು ಧರಿಸಿದ್ರೆ, ಒಂದು ಸಲ ಗರ್ಭ ಧರಿಸ್ತಂದ್ರ ತತ್ತಿ ಇಟ್ಕೋತ ಹೋತದಂತ. ಹಿಂಗೆ ತತ್ತಿ ಇಟ್ಕೋಂತ ಎಷ್ಟು ತತ್ತಿ ಇಡ್ತದಂದ್ರೆ ಸಾವಿರ ತತ್ತಿ ಇಡ್ತದಂತ. ಒಂದು ಸಲಕ್ಕೆ ಸಾವಿರ ತತ್ತಿ ಇಟ್ರೆ ಮತ್ತು ಹಾವು ಎಲ್ಲೆವು ಕಾಲ ಕಾಲಾಗ ಬರೀ ಹಾವೇ ಇರ್ಬೇಕಾಗಿತ್ತು. ಎಲ್ಲ ತತ್ತಿ ಹಾವಾದ್ರ ಗತಿ ಏನಾಗ್ತಿತ್ತು ವಿಚಾರ ಮಾಡ್ರಿ. ಒಂದು ಹಾವು ಒಂದು ಸಲಕ್ಕೆ ಸಾವಿರ ತತ್ತಿ, ಅಷ್ಟು ಹಾವಾದ್ರೆ ಬೋಗಣ್ಯಾಗ ಮನ್ಯಾಗ ಫ್ರಿಜ್ನಾಗ ಬರೀ ಹಾವು ಇಡ್ಬೇಕಾಗ್ತಿತ್ತು. ಯಾರನಾಗ ಒಂದು ಹಾವು ಬೇಕನ್ರಿ ನಿಮ್ಗೊಂದು, ನಾಲ್ಕು ಹಾವು ಬೇಕಾ ಕೆರೆ ನನ್ನ ಗುರುಗಳು ಬಂದ್ರೆ ಒಂದೆರಡು ಹಾವನ್ನು ಕೊಟ್ಟು ಕಳಿಸ್, ಪುರಾಣ ಪಟ್ಟಿ ಬೇಡ, ಒಂದೆರಡು ಹಾವು ಇರ್ರಿ. ಆ ಒಂದೊಂದು ಸಾವಿರ ತತ್ತಿ ಇಟ್ರ ಯಾಕೆ ಹಾವು ಸಾಯ್ತಾವ ಹೇಳ್ತೀನಿ ನಿಮ್ಗೆ. ಒಂದು ಸಾವಿರ ತತ್ತಿ ಇಟ್ಕೊಂತ ಇಟ್ಕೊಂತ ಹೋತದಲ್ಲ ಹಾವು, ತತ್ತಿ ಇಟ್ಟ ಮೇಲೆ ಸರ್ ಹಾವಿಗೆ ಹಸುವಾತದಂತ್ರಿ ಮೇಡಮ್ ಅವ್ರು. ಹೊಟ್ಟೆನ್ ತತ್ತಿ ಓಸು ಕಲಸ ಆದ್ಮೇಲೆ ಹಾವಿಗೆ ಹಸುವಾತದಂತ. ಹಸುವಾದ ಮೇಲೆ ಹಾವು ಏನು ಮಾಡ್ತಂತ, ತಿನ್ಲಕ್ ಹುಡುಕ್ಯಾಡ್ತಂತ, ಏನೂ ಸಿಗಲ್ಲಂತ. ಏನು ತಿನ್ಬೇಕಂತ ಹುಡುಕ್ಯಾಡ್ತಂತ, ತಾನಿಟ್ಟಂತ ತತ್ತಿ ತಾನೇ ತಿನ್ಕೋತ ಬರ್ತದಂತ. ಎಷ್ಟು ಚಂದ ಇದು ವಿಜ್ಞಾನ, ನಾ ಹೇಳಿದ್ದಲ್ಲ, ವಿಜ್ಞಾನದ ನಿಯಮ ಅದು. ಇದು
ತಾನಿಟ್ಟಂತ ತತ್ತಿ ತಾನೇ ತಿನ್ಕೋತ ಬರ್ತದಂತ. ತಿನ್ನೋ ಟೈಮ್ನಾಗ ಯಾವ್ದಾನ ಒಂದು ಬಾಲ ತಚ್ಚಾಗಿನ ಕೆಳಗೆ ಉಳುತಾವಲ್ಲ, ಅವು ಹಾವಾತಾವು. ಅಷ್ಟು ತಿನ್ಕೋತ ಬರ್ತಂತ. ತನ್ನ ತಾನು ಇಟ್ಟಂತ ಮರಿಯನ್ನ ತಾನೇ ತಿಂದು ಬದುಕ್ತದ ಹಾವು. ಇನ್ನು ಚೇಳಿಂದ ಹೇಳ್ತೀನಿ ರೀ. ಚೇಳು ಒಂದ್ಸಲ ಗರ್ಭಿಣಿ ಆಯ್ತಂದ್ರ ಒಂದು ಸಲಕ್ಕೆ ನೂರು ತತ್ತಿ ಇಡ್ತದ, ನೂರು ಮರಿ ಹಾಕ್ತದ. ಆದ್ರೆ ಚೇಳಿಗೆ ಹಾವಿಗೆ ಏನು ವ್ಯತ್ಯಾಸ ಅಂದ್ರೆ, ಹಾವು ತತ್ತಿಟ್ಟ ಮೇಲೆ ಹಾವಿಗೆ ಹಸಿವಾತದ, ತನ್ನ ಮರಿ ತಿಂದು ತಾನೇ ಬದುಕ್ತದ. ಚೇಳು ಬಾಣತನ ಆಯ್ತಂದ್ರ ನೂರು ಮರಿ ಹಾಕ್ತದಂತ, ಆದ್ರೆ ಚೇಳಿಗೆ ಹಸುವಂಗಿಲ್ಲಂತ, ಮರಿಗಳಿಗೆ ಹಸುವಾತದಂತ. ಆ ಮರಿಗಳು ಏನು ಮಾಡ್ತಾವಂತ, ತನ್ನ ತಾಯಿನ ತಿಂದು ತಾವು ಬದುಕ್ತಾವಂತ. ಚೇಳಿನ ಮರಿಗಳು ತನ್ನ ತಾಯಿನ ತಿಂದು ತಾವು ಬದುಕ್ತಾವ. ತಾನು ಸತ್ತು ತನ್ನ ಮಕ್ಕಳಿಗೆ ಆಹಾರ ಆಗ್ತದ ಚೇಳು, ತಾವೇ ಜೀವ ಕೊಟ್ಟು ತನ್ನ ತಾಯಿಗೆ ಆಹಾರ ಆಗ್ತಾವ ಹಾವು.
ಒಂದು ಸಲಕ್ಕೆ ನೂರು ಮರಿ ಹಾಕಿರ್ತಕ್ಕಂಥ ಚೇಳು ಎಲ್ಲದ? ಚೇಳು ಚೇಳೆ ಕಾಣಂಗಿಲ್ಲ ಈಗ. ಮೊದಲಿನ ಕಾಲದಾಗ ಮನ್ಯಾಗ ದಿವ್ಸಕ್ಕೆ ಒಂದು ಚೇಳು ಬರ್ತಿತ್ತು. ನಾವೆಲ್ಲ ಸಣ್ಣವರಿದ್ದಾಗ ನೋಡೀವಿ, ಕಾಲ ಕಾಲಾಗೆ ಚೇಳು. ಎಲ್ಲಿ ಬೇಕಲ್ಲ ಅಡಿಗೆ ಮನ್ಯಾಗ ಯಾವ್ದನ ಬೋಗಣೆ ತೆಗೆದು ಬೋಗಣೆ ಚ ಬಟ್ಟೆಗೆ ಚೇಳು. ಈಗ ಅದ್ರಂಗೆ ಚೇಳು ಬರ್ತದಂದ್ರೆ ನಿಮ್ಗೆ ಬರೀ ಆಲ್ಮೇರಾಗ ಸಿ ಒಂದೊಂದು ಸೀರೆಯಾಗ ನಾಲ್ಕು ನಾಲ್ಕು ಚೇಳು ಇರ್ತಿದ್ವು. ಚೇಳಿನ ಸಂತಾನ ಇಲ್ಲ, ಯಾಕಂದ್ರೆ ಅದು ವಿಷ. ಯಾವುದು ವಿಷಕಾರಿ ಇರ್ತದ ಅದು ನಾಶ ಆಗ್ತದ. ಹಾವು ವಿಷ, ಅದು ನಾಶ ಆಗ್ತದ. ಸಾವಿರ ಮರಿ ಹಾಕ್ತಕ್ಕಂಥ ಹಾವು ಸಂತಾನ ನಾಶ ಆಗ್ತದ. ನೂರು ಮರಿ ಹಾಕ್ತಕ್ಕಂಥ ಚೇಳಿನ ಸಂತಾನ ನಾಶ ಆಗ್ತದ. ಇನ್ನೊಂದು ವಿಚಾರ ಗೊತ್ತಿರಲಿ, ಒಂದು ಸಿಂಹ ಒಂದು ಸಲಕ್ಕೆ ಐದು ಮರಿ ಹಾಕ್ತದ. ಸಿಂಹ ಐದು ಮರಿ ಹಾಕ್ತದ. ಎಲ್ಲವ ಸಿಂಹ? ಸಿಂಹ ಎಲ್ಲಿ ನೋಡ್ರಿ ನೇರ ಇವತ್ತಿಗೆ ಒಂದು ಸಿಂಹ ಬಬ್ಬರ್ಚಿ ನೋಡಿ. ಸಿಂಹ ನೋಡ್ಬೇಕಾದ್ರೆ ಇದ್ರಾಗ ನೋಡ್ಬೇಕು, ಟಿವಿಯಾಗ. ಐದು ಮರಿ ಹಾಕ್ತಕ್ಕಂಥ ಸಿಂಹದ ಸಮ ಸಂತಾನನೂ ನಾಶ ಆಗ್ತದ. ಆದ್ರೆ ಒಂದು ಸಲಕ್ಕೂ ಒಂದೇ ಮರಿ ಹಾಕ್ತಾನಲ್ಲ ಮನುಷ್ಯ. ಒಂದು ಸಲಕ್ಕೂ ಒಂದೇ ಒಂದು ಹಡದ್ರ ನೂರ ನಲವತ್ತು ಕೋಟಿ ಅದು ಭಾರತದ ಜನಸಂಖ್ಯೆ. ಹಾಮಿನಂಗ ಚೇಳಂಗ ನಾವೂನು ಗತಿ ಏನಾಗ್ತಿತ್ತು? ಒಂದೊಂದು ಹಡದ್ರ ನೂರ ನಲವತ್ತು ಕೋಟಿ ಇದ್ದ ಇದ್ದ ಈ ಮನುಷ್ಯನ ಸಂತಾನ ಯಾಕೆ ಬೆಳೀತದಂದ್ರ ಮನುಷ್ಯನ ಬಾಯಿಯೊಳಗ ಶಿವನ ಹೆಸರು ಹೇಳ್ತೀವಲ್ಲ, ಅದಕ್ಕೆ ಮನುಷ್ಯನ ಸಂತಾನ ಬೆಳೀತದೆ. ಎಲ್ಲಿ ಭಗವಂತನ ಹೆಸರು ಹೇಳದ ಬಿಡ್ತೀವಿ, ನಮ್ದು ಆ ವಿಷಜಂತು ಆದಂಗೆ ಆಗ್ತದೆ. ಹರಿದಾಡ್ಕೋಂತ ಹರಿದಾಡ್ಕೊಂತ ಹರಿದಾಡ್ಕೋಂತ ಬರ್ತದ. ಎಲ್ಲಿಗೆ ಬಂತು? ಕರ್ನಾಟಕ ರಾಜ್ಯಕ್ಕೆ ಬರ್ತದ, ಕನ್ನಡ ನಾಡಿಗೆ ಬರ್ತದ, ಸುರಪುರ ತಾಲೂಕಿಗೆ ಬರ್ತದ, ಕೃಷ್ಣ ಮತ್ತು ಭೀಮಾ ನದಿಯ ದಡಕ್ಕೆ ಬರ್ತದ, ಹಾವಿನಾಳ ಗ್ರಾಮಕ್ಕೆ ಬರ್ತದ. ಇಲ್ಲಿ ಸುರಪುರ ತಾಲೂಕು, ಇಲ್ಲೇ ಅದು ಹಾವಿನಾಳ ಗ್ರಾಮದ ಮೇಲೆ ತಿರುಗಾಡ್ತೀವಿ ನಾವು, ಯಾರೂ ಹೋಗಿಲ್ಲ ಆ ಗುಡಿಗೆ. ಅಲ್ಲಿ ಹೋಗ್ತದ, ಮೈ ತುಂಬ ಗಾಯ ಆಗಿರ್ತದೆ, ಮೈ ತುಂಬ ರಕ್ತ ಆಗ್ಯದ, ಎಲ್ಲರೂ ಹೊಡಿತಿರ್ತಾರೆ ಅದಕ್ಕೆ. ಬಂದು ಶಿವನ ಗುಡಿ ಹಿಡಿ ಹುಡುಕಾಡ್ಕೋ ಅಂತ ಯಾರಿಗೆ ಗೊತ್ತಿರ್ಲಾರ್ದಂಗೆ ಬಂದು ಆ ಹಾವು ಆ ಶಿವನ ಗುಡಿಯನ್ನು ಸೇರ್ತದೆ. ಆ ಗುಡಿಯೊಳಗೆ ಒಂದು ಸಣ್ಣ ಏನಂತಾರ ಬಿಲ ಇರ್ತದ, ಒಂದು ಸಣ್ಣ ಬಿಲ, ಗುದ್ದು ಅಂತಾರ ಅದಕ್ಕೆ, ಸಣ್ಣದು. ಅಲ್ಲಿ ಒಳಗೆ ಹೊಕ್ಕೋತಾವ. ಅಲ್ಲಿ ನೋಡ್ಕೊಂಡು ಹಿಂಗ ಹೊರಗೆ ಮೋತಿ ಇಟ್ಕೊಂಡು ಕುಂತಿರ್ತವ. ಯಾರಿಗೇನೆ ಕಡಿಬೇಕಲ್ಲ ಅಂತ, ಯಾರಿಗೆ ಕಡಿಬೇಕಾಗಿಲ್ಲ ಅದು. ಕಡಿಸ್ಕೊಳ್ತಕ್ಕಂಥ ವ್ಯಕ್ತಿ ಯಾರಂತ ಪರಮಾತ್ಮನೇ ಹೇಳ್ಯಾನ. ಆ ಗುಡಿಗೆ ಕಲ್ಲಪ್ಪಯ್ಯ ಅಂತ ಒಬ್ಬ ಯೋಗಿ ಬರ್ತಾನ.
ಅವ ಎಂಥ ಯೋಗಿ ಇರ್ಬೇಕು, ಪರಮಾತ್ಮನಿಗೆ ಬೇಕಾದವ, ಭಗವಂತನಿಗೆ ಬೇಕಾಗಿರ್ತಕ್ಕಂಥವನು ಕಲ್ಲಪ್ಪಯ್ಯ. ಬೆಳಗಿನ ಜಾವ ಸ್ನಾನವನ್ನು ಮಾಡಿ ಗುಡಿಗೆ ಬರ್ತಾನ. ಗುಡಿಗೆ ಬಂದು, ಶಿವನ ಗುಡಿಗೆ ಬಂದು ಆ ಶಿವನ ತಲೆ ಮ್ಯಾಲ ಒಂದು ನೀರನ್ನು ಹಾಕ್ತಾನೆ. ಒಂದು ಕೊಡವನ್ನು ನೀರನ್ನು ಹಾಕಿ ಭಸ್ಮವನ್ನು ಹಚ್ಚಿ ಬಿಲ್ಪತ್ರಿಟ್ಟು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಆ ಜಪವನ್ನು ಮಾಡಿ ಊದಿನ ಕಡ್ಡಿ ಬೆಳಗಿ ಪೂಜೆಯನ್ನು ಮಾಡಿ ಕಣ್ಣು ಮುಚ್ಚಿ ಜಪ ಮಾಡ್ಲಿಕ್ಕೆ ಕೂಡ್ತಾನ. ಅವಾಗ ಅದ ಸರ್ಪ ನೋಡ್ತಿರ್ತದ, ಕಲ್ಲಪ್ಪಯ್ಯ ಅಂತ ಗೊತ್ತಾಗ್ತದ. ಕಣ್ಣು ಮುಚ್ಚಿ ಕುಳಿತಿರ್ತಾನ, ಅವನ ಕಾಲನ್ನು ನೀನು ಕಡಿಬೇಕಂತ ಪರಮಾತ್ಮ ಹೇಳಿರ್ತಾನಲ್ಲ, ಆ ದೃಷ್ಟಿಯಿಂದ ಸವಕಾಸ ಕಣ್ಣು ಮುಚ್ಚಿ ಶಿವನಾಮ ಸ್ಮರಣೆ ಮಾಡ್ತಿರ್ತಾನ, ಓಂ ನಮಃ ಶಿವಾಯ ಅಂತ. ಆಗ ಸವಕಾಸ ಹೊರಗೆ ಬರ್ತದ ಹಾವು, ಸವಕಾಸ ಹೊರಗೆ ಬರ್ತದ. ಕಲ್ಲಪ್ಪಯ್ಯ ಕಣ್ಣು ಮುಚ್ಚಿ ಕುಳಿತಿರ್ತಾನ. ಕಣ್ಣು ಮುಚ್ಚಿ ಕಲ್ಲಪ್ಪಯ್ಯ ಕುಂತಿರ್ತಾನೆ. ಅವನ ಕಾಲು ನೋಡ್ತದ, ಬಲಗಾಲಿನ ಹೆಬ್ಬೆರಳನ್ನು ಕಚ್ಚು. ಸವಕಾಸ ಹಾವು ಹರಿದಾಡ್ಕೋಂತ ಬರ್ತದೆ. ಬಂದು ಕಲ್ಲಪ್ಪಯ್ಯನ ಬಲಗಾಲಿನ ಹೆಬ್ಬೆರಳನ್ನ ಕಟ್ಟಂತ ಕಡಿತದ. ಕಡಿದ ತಕ್ಷಣ ಕಲ್ಲಪ್ಪ ಈಗ ಎಚ್ಚರ ಆಗ್ತದ. ನೋಡ್ತಾನ, ಏನೋ ಕಡಿತಂತ ಹಿಂಗೆ ನೋಡ್ತಾನ, ಹಾವು ಹಿಂಗೆ ಮಾಡ್ತಿರ್ತದ, ಹಿಂಗೆ ಒಳ್ಳಾಡ್ತಿರ್ತದ. ದಿಟ್ಟಿಸಿ ನೋಡಿದ್ನಂತೆ ಕಲ್ಲಪ್ಪಯ್ಯ, ಓಹೋ ಇದು ಹಾವಲ್ಲ, ಹೆಂಗಿರ್ಬೇಕವ. ಜಲ್ದಿ ನಮ್ಮ ಮನೆ ಹೆಂಡತಿ ಮಕ್ಕಳಿಗೆ ಕುಣಿದಂಗಲ್ಲ ನಮಗೆ. ನಿನಗೆಲ್ಲೆಲ್ಲಿ ನೋಡಿದಂಗೆ ಆಗ್ಯದ ಅಂತಿರ್ತ, ನಿನಗೆಲ್ಲೆಲ್ಲ ಮೊನ್ನೆ ತಿಂತಿನ ಜಾತ್ರೆಗೆ ನೋಡಿದಂಗೆ ಅಂತವು. ಅಲ್ಲ, ಕೈಲಾಸದಲ್ಲಿ ಶಾಪ ಆಗಿರ್ತಕ್ಕಂಥ ಶೇಷ ಕಚ್ಚಿ ಕಚ್ಚಿ ತಗೊಂಡು ಹಿಂಗೆ ದಿಟ್ಟಿಸಿ ನೋಡ್ದಂತೋ, ಇದು ಸರ್ಪ ಅಲ್ಲ, ಏ ಶೇಷ ಅನ್ನಂತ. ಎಲ್ಲೋ ಶೇಷ, ಇಲ್ಲಿಗೆ ಯಾಕೆ ಬಂದ್ಯೋ, ಇಲ್ಲಿಗೆ ಯಾಕೆ ಬಂದ್ಯೋ? ಶಿವನಿಂದ ಶಾಪವನ್ನು ಪಡೆದುಕೊಂಡು ಶಿವನಿಗೆ ಅನಬಾರ್ದ ಅಂದು ಆಡಬಾರ್ದಂದು ಪಾಪದ ಕೆಲಸ ಮಾಡಿ ಪಾಪಿಗಳಿಗೆ ಈ ಭೂಲೋಕದಲ್ಲಿ ಜಾಗ ಇಲ್ಲ. ನೀನು ಪಾಪಿ, ಪುಣ್ಯಾತ್ಮನಲ್ಲ ನೀನು.
ಪುಣ್ಯಾತ್ಮರಿಗೆ ಮಾತ್ರ ಈ ಶಿವನ ಜಾಗ, ಪಾಪಿಗಳಿಗೆ ಪುಣ್ಯದ ಜಾಗದಾಗ ಜಾಗ ಇರಂಗಿಲ್ಲ. ಇಲ್ಯಾಕ ಬಂದಿ, ನನಗ್ಯಾಕ ಕಡದಿ? ಅವಾಗ ಕಣ್ಣಾಗ ನೀರು ಹಾಕ್ತದ, ಅಳ್ಳಾಕ ಪ್ರಾರಂಭ ಮಾಡ್ತದ ಸರ್ಪ. ಸ್ವಾಮಿ, ಕೈಲಾಸದಲ್ಲಿ ಮಾಡಬಾರ್ದು ಮಾಡಿದೆ, ಪರಮಾತ್ಮ ನನಗೆ ಜಾಗ ಕೊಟ್ಟಿದ್ದ, ಅವನಿಗೆ ನಾನು ನಿಂದನೆ ಮಾಡಿ ಶಾಪವನ್ನು ಪಡೆದುಕೊಂಡೆ. ಶಿವನಿಗೆ ನಿಂದನೆಯನ್ನು ಮಾಡಿ ಆಡಬಾರ್ದು ಮಾತಾಡಿ ನನಗೆ ಭೂಮಿಗೆ ಕಳಿಸ್ಯಾನ ಸ್ವಾಮಿ. ಕನ್ನಡ ನಾಡಿಗೆ ಹಾವಿನಾಳ ಗ್ರಾಮಕ್ಕೆ ಹೋಗಿ ಕಲ್ಲಪ್ಪಯ್ಯನ ಕಾಲನ್ನು ಕಚ್ಚು, ನಿನಗೆ ಮತ್ತೆ ಕೈಲಾಸಕ್ಕ ಕರ್ಕೋತೀನಿ ಅಂತ ಪರಮಾತ್ಮ ಹೇಳ್ಯಾನ ಸ್ವಾಮಿ, ನನಗೆ ಮತ್ತೆ ಕೈಲಾಸವನ್ನು ತೋರಿಸು. ಕೈಲಾಸ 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 ಅಂತಾರೆ ಭಾಳ ಮಂದಿ. ಯಾರನ್ನ ನೋಡಿ ಬಂದಾರ ಕೈಲಾಸ? ಕೈಲಾಸ ಅಂದ್ರೆ ಯಾವ್ದ್ರಿ? ಏನ್ರಿ ಕೈಲಾಸ ಇದ್ದಂಗೆ ನೋಡ್ರಿ. ಅದಕ್ಕೆ ಡಿ ವಿ ಗುಂಡಪ್ಪವ್ರು ಒಂದು ಮಾತು ಹೇಳ್ತಾರೆ, ಮರಣದಿ ಮುಂದೇನು, ಸತ್ತ ಮೇಲೆ ಏನು, ಸತ್ತ ಮೇಲೆ ಏನು, ಹೋಗಿ ಮರಣಕ್ಕೆ ಕುಂದ್ರದು, ಇಲ್ಲ ಸುಟ್ಟು ಭಸ್ಮ ಆಗದು. ಮರಣದಿ ಮುಂದೇನು, ಭೂತವೋ ಪ್ರೇತವೋ ಪಿಶಾಚಿಯೋ ಪರದೇ ಪರಲೋಕವೋ ಪರದೈವವೋ, ಮರಳಿ ಬಂದವರಿಲ್ಲ ವರದಿ ತಂದವರಿಲ್ಲ. ಕೈಲಾಸಕ್ಕೆ ಹೋಗಿ ಕೈಲಾಸ ಹಿಂಗೆ ಆದಂತ ನಿಮ್ಗೆ ಯಾರನ್ನ ಹೇಳ್ಯಾರನ್? ಹೇ ಕೈಲಾಸಕ್ಕೆ ನಾ ಮೊನ್ನೆ ಹೋಗಿದ್ದೀನಿ ರೀ, ಭಾರಿ ಅದ್ ನೋಡ್ರಿ ನೀವು ಕೈಲಾಸಕ್ಕೆ ಯಾವಾಗ ಅವಾಗೆ ಲಾಸ್ಟಿಗೆ ಅದು ಪುಣ್ಯ ಮಾಡಿದ್ರ, ಪುರಾಣಕ್ಕೆ ಬಂದ್ರ, ಪಟ್ಟಿ ಕೊಟ್ರ. ಅದಕ್ಕೆ ಕಿರಿಕಿರಿ ಬೇಡ ಅಂತ ನಾನೇ ಫಸ್ಟ್ ಎರಡೂವರೆ ಸಾವಿರ ರೂಪಾಯಿ ಬರೆಸ್ಬಿಟ್ಟಿನಿ ಈ ಸಲ. ನೀವು ಬರಸನ ಬರಸ್ರಿ, ಬಿಡೋಣ ಬಿಡ್ರಿ. ಕೈಲಾಸ ನೋಡ್ಬೇಕಾಗಿತ್ತಂದ್ರೆ ಪುರಾಣಕ್ಕೆ ಬರ್ರಿ, ಕೈಲಾಸ ನೋಡ್ಬೇಕಾಗಿತ್ತಂದ್ರೆ ಪಟ್ಟಿ ಕೊಡ್ರಿ, ಕೈಲಾಸ ನೋಡ್ಬೇಕಾಗಿತ್ತಂದ್ರೆ ತಂದೆ ತಾಯಿ ಊಟಕ್ಕೆ ಹಾಕ್ರಿ, ಕೈಲಾಸ ನೋಡ್ಬೇಕಾಗಿತ್ತಂದ್ರೆ ಪುಣ್ಯದ ಕೆಲಸ ಮಾಡ್ರಿ. ಕೈಲಾಸದಾಗ ನಿಮ್ಮ ಸಲಿಂದ ಒಂದು ಸೀಟ್ ಖಾಲಿ ಅದ ಅಂತ, ಇಲ್ಲಂದ್ರೆ ಇನ್ನೊಂದದ, ಅಲ್ಲಿನೂ ಸೀಟ್ ಅದ ನಿಮಗೆ. ಅದ್ಯಾವುದು ನಾ ಹೇಳದೆ ಬೇಡ, ಅಲ್ಲಿನೂ ಸೀಟ್ ಅವು, ಇಲ್ಲಿಕ್ಕಿಂತ ಜಾಸ್ತಿ ಅವು ಸೀಟಲ್ಲಿ. ಕೈಲಾಸ ತೋರ್ಸು ನನಗ, ನಾನು ಹೋಗಬೇಕು ಕೈಲಾಸಕ್ಕ ಅಂತ ಹೇಳ್ತಾನ. ಕಲ್ಲಪ್ಪ ಹೇಳಿದ್ನಂತ, ಭಗವಂತ ಭಾಳ ಬೆರಿಕೆ ಅದ ನಾವು, ಶಿವ ಭಾಳ ಬೆರಿಕೆ ಅದನ. ಅಲ್ಲ, ಶಾಪ ತಾ ಕೊಟ್ಟು ಏನು ಹೇಳಣ ಶಿವ ಅಂತ ಕೇಳ್ದೆ. ಏನಿಲ್ಲ, ನಿನ್ನ ಕಾಲು ಕಚ್ಚು, ಶಿವನಿಗೆ ಬೈದೀನಿ, ನಿಂದನೆ ಮಾಡೀನಿ, ಅವನ ಕಾಲು ಕಚ್ಚಿದಪ್ಪ ಅಂದ್ರೆ ಶಾಪದ ಪರಿಹಾರ ಆಗ್ತದಂತ ಹೇಳ್ಯಾನ, ಅದಕ್ಕೆ ನನಗೆ ಕೈಲಾಸ ಕರ್ಕೊಂಡು ಕಳಿಸ್ರಿ.
ಶಿವ ಭಾಳ ಬೆರಿಕೆ ಅದನ, ಕಡೆಯದ ತಾ ಕಡದನ, ಕಡದ ಶಾಪದ ವಿಮೋಚನ ಅನ್ಬಲಿ ಕಳಿಸ್ಯಾನ. ನೋಡು ಶೇಷ,
ನೀನು ಪರಮಾತ್ಮಗೆ ಬೈದಿರ್ಬೋದು, ಅವ ನಿನಗೆ ಶಾಪ ಕೊಟ್ಟಿರ್ಬೋದು, ನನ್ನ ಕಾಲು ಕಡಿಯಂತ ಹೇಳಿರ್ಬೋದು. ಶಾಪದ ವಿಮೋಚನೆ ನನ್ನಿಂದಂತ ಪರಮಾತ್ಮ ನಿನಗೆ ಹೇಳಿರಬಹುದು. ಆದ್ರೆ ಏನು ಸ್ವಾಮಿ, ನಿನ್ನ ಶಾಪ ವಿಮೋಚನೆ ನನ್ನಿಂದ ಇಲ್ಲ. ಶಾಪ ವಿಮೋಚನೆ ನನ್ನಿಂದಿಲ್ಲ ಅಂದ ಹಂಗನಬೇಡಯಪ್ಪ. ನೀನೇ ಹಂಗಂದ್ರೆ ಮತ್ತೆ ನನಗೆ ದಾರಿ ತೋರಿಸೋರು ಯಾರು? ಹೇಳು ಸ್ವಾಮಿ, ದಾರಿ ತೋರಿಸೋರು ಯಾರು? ಈಗ ಪುರಾಣ ಚಾಲು ರೀ ಇದು. ನಿಜವಾದ ಮೌನೇಶ್ವರ ಪುರಾಣ ಇಲ್ಲಿಂದ ಚಾಲು. ಇದು ಯಾರಿಗೆ ಗೊತ್ತಾಗ್ತದ? ಮುಂದೆ ಯಾರ್ಯಾರು ಬರ್ತೀರಿ ಅವ್ರಿಗೆ ಗೊತ್ತಾಗ್ತದ. ಇವತ್ತು ಬಂದು ನಾಳೆಗೆ ಬರ್ಲಿಕ್ಕೆ ನಾ ಏನು ಮಾಡಿ? ಎಲ್ಲಿಗೆ ಬಂದದ ಪುರಾಣ? ಏ ಕಂಡಪಟ್ಟಿ ದೂರ ಬಂದವು. ಎಲ್ಲಿಗೆ ಬಂದದ? ಏ ಅದು ಹೇಳಕ್ ಬರಂಗಿಲ್ಲ, ಯಾಕೆ ಗೊತ್ತಿರಂಗಿಲ್ಲ. ಇಂಥ ಮಂದಿ ಇಂಥ ಕಂಪ್ನಿನೇ ಭಾಳ ಅವು. ಹಂಗೆ ನಡದ ಪುರಾಣ? ಏ ಭಾರಿ ನಡದು. ಹೆಂಗೆ ಹೇಳ್ತಾನೆ? ಭಾಳ ಚಂದ ಹೇಳ್ತಾನೆ ಮುತ್ತೆ. ಹಳ್ಳಿ ಊರಾಗ ಅಂತಿರ್ತಾರೆ. ಇವತ್ತು ಏನು ನಡೀತು? ಏ ಅದು ಏನು ನಡ್ದ ಅಂತ ಕೇಳ್ಬೇಡ, ಭಾಳ ಚಂದ ನಡ್ದು. ಅದಕ್ಕೆ ನಾ ಯಾಕೆ ಹೇಳಕತ್ತೀನಿ ಅಂದ್ರೆ, ಇವತ್ತು ಬಂದ್ರೆ ಮುಂದೆ ಗೊತ್ತಾಗ್ತದೆ ಎಲ್ಲೆಲ್ಲಿಗೆ ಬಂತ ಕತೆ ಅಂತ. ಮತ್ತು ನಾವಂತ ಹೇಳ್ತೀವಿ. ಹೇಳ್ತಾನ ಕಲ್ಲಪ್ಪಯ್ಯ, ಏನು ಹೇಳ್ದ ನೋಡು ಶೇಷ, ಪರಮಾತ್ಮ ನನಗೊಂದು ಮೆಸೇಜ್ ಕಳಿಸ್ಯಾನ, ಒಂದು ಮೆಸೇಜ್ ಕಳಿಸ್ಯಾನ. ಅವ ಪಾರಾಗ್ಬೇಕಾಗ್ಯದ, ಕಲ್ಲಪ್ಪಯ್ಯ ಸಿಗಬೀಳಂಗಿಲ್ಲ ಅವ. ನನಗೊಂದು ಮೆಸೇಜ್ ಕಳಿಸ್ಯಾನ ಪರಮಾತ್ಮ. ಏನು ಕಳಿಸ್ಯಾನಂದ್ರ, ಶಾಪದ ವಿಮೋಚನೆ ನನಗೆ ಹೇಳಂತ ಹೇಳ್ಯಾನ. ಶಾಪದ ವಿಮೋಚನೆ ಹೆಂಗೆ ಹೇಳಂತ ನನಗೆ ಹೇಳ್ಯಾನ. ಹೆಂಗಂದ್ರ, ನೋಡು ಶೇಷ, ನೋಡು ಸರ್ಪ, ನಿನಗುಂಟು ಎರಡು ಜನ್ಮ, ನಿನಗೆ ಎರಡು ಜನ್ಮದಾವ. ನಿನಗುಂಟು ಎರಡು ಜನ್ಮ, ಒಂದು ಗಂಡು ಜನ್ಮ, ಒಂದು ಹೆಣ್ಣು ಜನ್ಮ. ನಿನಗೊಂದು ಗಂಡು ಜನ್ಮ, ನಿನಗೊಂದು ಹೆಣ್ಣು ಜನ್ಮ. ನೀನು ಒಂದೇ ದೇಹದೊಳಗೆ ನಿನಗೆ ಎರಡು ಜನ್ಮದಾವ, ಒಂದು ಗಂಡು ಒಂದು ಹೆಣ್ಣು. ಹೆಣ್ಣಾಗಿ ನೀನು ಕೋಟ್ರಕಿ ಗ್ರಾಮದಾಗ ಜನಿಸಬೇಕು. ಶಂಕರಪ್ಪ ಶಂಕರಮ್ಮ ಗುರುನಾಥನ ಉದರದಲ್ಲಿ, ಸನಾತನ ಗೋತ್ರದಲ್ಲಿ, ಯಾದಗಿರಿ ಜಿಲ್ಲೆ ಕೋಟ್ರಕಿ ಗಾಜರ್ಕೋಟೆ, ಹೆಣ್ಣಾಗಿ ನೀ ಅಲ್ಲಿ ಹುಟ್ಟಬೇಕು. ಇದೇ ಸಗರನಾಡಿನ ಗೋನಾಲ ಗ್ರಾಮದ ಸಾನಗ ಗೋತ್ರದ ಕಾಳಪ್ಪ ಕಮಲಮ್ಮ ಇವರ ಹೊಟ್ಟೆಯಲ್ಲಿ ನೀನು ಗಂಡಾಗಿ ಜನಿಸ್.
ಒಂದು ಹೆಣ್ಣು ಜನ್ಮ, ಒಂದು ಗಂಡು ಜನ್ಮ. ಕೋಟ್ರಿಕಿ ಗ್ರಾಮದೊಳಗ ಹೆಣ್ಣಾಗಿ, ಗಾಜರ್ಕೋಟಿ ಗಾಜರ್ಕೋಟಿ ಗ್ರಾಮದಲ್ಲಿ ಹೆಣ್ಣಾಗಿ, ಗೋನಾಲ ಗ್ರಾಮದಲ್ಲಿ ಗಂಡಾಗಿ ನೀ ಹುಟ್ಟಬೇಕು. ಮುಂದೆ ಕಾಲದಲ್ಲಿ ನೀವಿಬ್ಬರು ದೊಡ್ಡವರಾದ ಮೇಲೆ ನಿಮ್ಮಿಬ್ಬರಿಗೆ ಮದುವೆ ಆಗ್ತದೆ. ನಿಮ್ಮಿಬ್ಬರಿಗೆ ಮದುವೆ ಆಗ್ತದ. ಮದುವೆಯಾದ ಹನ್ನೆರಡು ವರ್ಷಕ್ಕ ನಿನ್ನ ಹೊಟ್ಟೆಯಾಗ ಒಬ್ಬ ಮಹಾತ್ಮ ಹುಟ್ಟುತ್ತಾನ. ಎಲ್ಲಿಗೆ ಬಂತು ಕತಿ? ಕೈಲಾಸದಾಗ ಶಾಪ ತಗೊಂಡ ಸಲಿಂದ ಇಡ್ಲಿ ಬಂತು. ಹೆಣ್ಣಾಗಿ ಕೋಟ್ರಿಕೆಯಲ್ಲಿ ಜನಿಸು, ಗಂಡಾಗಿ ಗೋನಾಲದಲ್ಲಿ ಜನಿಸು. ಮುಂದೆ ಕಾಲದಲ್ಲಿ ನೀವಿಬ್ಬರು ಗಂಡ ಹೆಂಡತಿ ಆಗ್ತೀರಿ. ಹುಟ್ಟಿದ ಮದುವೆಯಾದ ಹನ್ನೆರಡು ವರ್ಷಕ್ಕ ನಿನ್ನ ಹೊಟ್ಟೆಯೊಳಗೆ ಒಂದು ಗಂಡು ಹುಟ್ಟುತ್ತದ, ಒಬ್ಬ ಮಹಾತ್ಮ ಹುಟ್ಟುತ್ತಾನ. ಆ ಮಹಾತ್ಮನಿಂದ ನಿನ್ನ ಶಾಪ ವಿಮೋಚನೆ ಆಗ್ತದ. ಅವಾಗ ನಿನಗೆ ಕೈಲಾಸಕ್ಕೆ ದಾರಿ ಸಿಗುತ್ತದಂತ. ಅವ ಅಂದ, ಇಟೆಲ್ಲ ಆಗ್ಬೇಕ ಅಂತದ. ಅವ ಸುಮ್ಮಿಲ್ಲೇ ಎಲ್ಲರ ಕಡೆ ಹೊಡ್ಕೋತ ಇಲ್ಲೇ ಬೀಳ್ತಂತ, ಹೊಡ್ಸ್ಕೊಂತ ಇಲ್ಲೇ ಬೀಳ್ತೆ, ನೀನು ಕೈಲಾಸ ಬೇಕಾ? ವಿಚಾರ ಮಾಡು. ತ್ರಾಸಾಯ್ತು. ಯಾಕಂದ್ರೆ ಎಷ್ಟು ತಪ್ಪು ಮಾಡಿದೆ ನಾನು. ಗುರುವಿಗೆ ಅನಬಾರ್ದಂದೆ. ನಾವು ರಾತ್ರಿ ಮಲಗುವಾಗ, ಮುಂಜಾನೆ ಏಳುವಾಗ ನಮಗೆ ಎರಡು ಆಪ್ಷನ್. ನಾನು ನಿನ್ನೆ ಹೇಳಿದ್ನಲ್ಲ, ಏನು ಪುಣ್ಯ ಮಾಡನ್ರಿ ಬಸವರಾಜ್ ಅವರು, ಭಾಳ ಪುಣ್ಯ ಮಾಡ್ಯಾರ ನೋಡ್ರಿ. ಏನು ಕಾರು, ಏನು ಜೀಪು, ಅಯ್ಯೋ ಭಾಳ ಪುಣ್ಯವಂತ್ರಿ, ಮನೆಗೆ ಎರಡು ಕಾರವ, ಹೊಲ ಅದ, ಆಸ್ತಿ ಅದ, ಭಾಳ ಪುಣ್ಯ ಮಾಡ. ನಿನಗೇನು ಬ್ಯಾಡ ಅಂದ್ರೆ ಯಾರನ್ನ ಮಾಡ್ಲಕ್ಕ ನೀನು ಮಾಡು. ಮಂದಿಗೆ ಪುಣ್ಯ ಮಾಡ್ಯಾನ ಅಂತ ಮಂದಿ ಪುಣ್ಯ ನೋಡ್ತೀವಿ ಹೊರತು ನಾವು ಪುಣ್ಯ ಮಾಡ್ಲಕ್ ತಯಾರಿಲ್ಲಲ್ಲ. ಇಲ್ಲಿ ಹೇಳ್ತಾ ನಾವು, ಹೆಣ್ಣಾಗಿ ಕೋಟ್ರಿಗೆಯಲ್ಲಿ, ಗಂಡಾಗಿ ಗೋಣಾಲದಲ್ಲಿ ಜನಿಸು, ನಿನಗೆರಡು ಜನ್ಮ ಅಂತ ಹೇಳ್ತಾರೆ. ನಾವು ಪ್ರತಿ ದಿವಸ ರಾತ್ರಿ ಮಲಗುವಾಗ ಭಗವಂತನಿಗೆ ನಮಸ್ಕಾರ ಮಾಡುವಾಗ ಏನನ್ನೂ ಬೇಡಬಾರ್ದು. ಸ್ವಾಮಿ, ಹಗಲತ್ತು ನನ್ನಿಂದೇನಾದರೂ ಪಾಪದ ಕೆಲಸ ಆಗಿದ್ರ, ನಾ ತಿಳಿಲಾರ್ದೆ ಯಾರಿಗೇನ ಬೈದಿದ್ರ, ನಾ ತಿಳಿಲಾರ್ದೆ ಯಾರಿಗೇನ ಅಂದಿದ್ರ, ನಾ ತಿಳಿಲಾರ್ದೆ ಬೈ ದೇವರಿಗೆ ಬೈದಿದ್ರ, ತಾಯಿಗೆ ಬೈದಿದ್ರ, ತಂದಿಗೆ ಬೈದಿದ್ರ, ದಾನ ಮಾಡಿದ್ದಿಲ್ಲಂದ್ರ, ನನ್ನಿಂದ ಏನಂದ್ರ ಪಾಪದ ಕೆಲಸ ಆಗಿದ್ದು ಹಗಲತ್ತಂದ್ರ ಕ್ಷಮಾ ಮಾಡು ಸ್ವಾಮಿ ಅಂತ ಹೇಳಿ ಮಕ್ಕೋಬೇಕಂತ. ಎಲ್ಲಿ ಮಕ್ಕೋತೀವಿ? ಟಿ ವಿ ಚಾಲು ಮಾಡಿ, ನೆಟ್ ಚಾಲು ಮಾಡಿ ಯಾವಾಗ ನಿದ್ದೆ ತಿರ್ತಕೋತೀರಂಗಿಲ್ಲ. ಅವು ಬಂದವಲ್ಲ ಮೊಬೈಲ್, ಅವು ಚಾಲು ಮಾಡಿ ಮಕ್ಕೊಂಡಿರ್ತಾವು. ಯಾವ ದೇವ್ರಿಗೆ ನೆನೆಸ್ತಿದ್? ರಾತ್ರಿ ಮಕ್ಕಳೊತ್ತಿಗೆ ಹಿಂಗೆ ಹೇಳಿ ಮಕ್ಕೋಬೇಕಂತ. ಮುಂಜಾನೆ ಎದ್ದುಗಳು ಏನು ಅನ್ಬೇಕಂತ, ಭಗವಂತ ಬೆಳಗ ಮುಂಜಾನೆ ಎದ್ದಿನಪ್ಪ, ಸಂಜೆ ತನಕ ನನ್ನ ಕಡೆಯಿಂದ ಯಾವುದೂ ಪಾಪದ ಕೆಲಸ ಆಗಬಾರ್ದು, ಯಾರಿಗೂ ನನ್ನ ಬಾಯಿಂದ ಬೈಯಂಗ ಮಾಡಬೇಡ, ಈ ಕೈಯಿಂದ ಯಾರಿಗೆ ಹೊಡೆಂಗ ಮಾಡಬೇಡ, ಈ ಕಿವಿಯಿಂದ ಕೆಟ್ಟದ್ದನ್ನು ಕೇಳಂಗ ಮಾಡಬೇಡ, ಈ ಕಣ್ಣಿನಿಂದ ಕೆಟ್ಟದ್ದನ್ನು ನೋಡಂಗ ಮಾಡಬೇಡ ಸ್ವಾಮಿ, ಈ ಕಣ್ಣಿನಿಂದ ಕಿವಿಯಿಂದ ಏನಾದ್ರೂ ಕೇಳಂಗ ನೋಡಂಗಿದ್ರ ನಿನ್ನನ್ನೇ ನೋಡಂಗ ಮಾಡಂತ ಹೇಳ್ಬೇಕಂತ. ಯಾರನ್ನ ಮಾಡ್ತೀವನ ಇದನ್ನು?
ಪುರಾಣ ಹೇಳ್ತದ, ನಾ ಹೇಳಲ್ಲ. ಆಗ ಇದನ್ನು ಬಿಟ್ಟರೆ ಬೇರೆ ಗತಿ ಏನೂ ಇಲ್ಲೇನು ಈ ಸ್ವಾಮಿ ಕಲ್ಲಪ್ಪಯ್ಯ ಸ್ವಾಮಿ ಅಂತ ಇಲ್ಲ, ಇನ್ನೊಂದು ಗತಿ ಇಲ್ಲ ನಿನಗೆ ಎರಡು ಜನ್ಮ ಅಂತ ತಿಳ್ಕೊಂಡು ಆ ಸರ್ಪವನ್ನು ಕೈಯಾಗಿ ಹಿಡಿದ್ನಂತ ಕಲ್ಲಪ್ಪಯ್ಯ. ಆ ಸರ್ಪವನ್ನು ಕೈಯೊಳಗೆ ಹಿಡಿದು ಎರಡು ಭಾಗ ಮಾಡಿದ್ನಂತ. ಆ ಹಾವನ್ನು ಹರಿದನಂತ. ಆ ಸರ್ಪವನ್ನು ಎರಡು ಭಾಗ ಮಾಡಿ ಹರಿದು ಜಾಡ್ ಸಿಂಗ್ ಒಕಟ್ನಂತ ಒಂದು ತುಕುಡಿ ಗೋನಾಲ್ದಾಗ ಬಿತ್ತಂತ. ಇನ್ನೊಂದು ತುಕುಡಿ ಎಡಕಲಿಂದ ಒಗದ್ರ ಗಾಜರ್ ಕೋಟೆಗೆ ಬಿತ್ತಂತ. ನನ್ನ ಕೆಲಸ ಮುಗಿತಂತ ಮತ್ತೆ ಜಪಕ್ಕೆ ಕುಂತನಂತ. ಒಂದು ತುಕುಡಿ ಹೋಗಿ ಗೋನಾಲ್ದಾಗ ಬೀಳ್ತದ, ಇನ್ನೊಂದು ತುಕುಡಿ ಹೋಗಿ ಗಾಜರ್ ಕೋಟೆಗೆ ಬೀಳ್ತದ. ಆ ಬರೀ ತುಕುಡಿ ಬೀಳಲಿಲ್ಲ, ಸಾನಗ ಧರ್ಮದ ವಿಶ್ವಕರ್ಮ ಧರ್ಮದಲ್ಲಿ ಶೇಷಪ್ಪ ಅಂತಕ್ಕಂಥ ಕೂಸಾಗಿ ಹುಟ್ಟಿತಂತ. ಗೋನಲ್ದಾಗ ಶೇಷಮ್ಮ ಅಂತಕ್ಕಂಥ ಕೂಸಾಗಿ ಹೆಣ್ಣಾಗಿ ಗಾಜರ್ ಕೋಟೆಗೆ ಹುಟ್ಟಿತಂತ. ಜಗದ್ಗುರು ಮೌನೇಶ್ವರ ಮಹಾರಾಜ್ ಕೀ.